ದಿವಸದೊಡೆಯನ ಕುಲಜನಸ್ತ್ರಗೆ, ದಿವಸದೊಡೆಯನ ಕುಲಜನಸ್ತ್ರಕ್ಕೆ ದಿವಿಜ ವೈರಿಯು ಪ್ರತಿಶೌರ್ಯ ನಿಳಯದೆಯಲು.
ಏನು ಮಾಡಲಿ?
ದಿವಿಜ ವೈರಿಯು ಪ್ರತಿಶೌರ್ಯ ನಿಳಯದೆಯಲು.
ಇವನ ಗೆಲುವಡ ಸಾಧ್ಯ
ಎನ್ನುತ್ತಲೇ ಇವನಿಗೆ ಸಾಧ್ಯನದ ಭುವನಗದ ಫಲದೆ.
ಆಗ್ಲಿ. ಸೂರ್ಯವಂಶಸ್ಥನಾದಂಥ ಶ್ರೀರಾಮಚಂದ್ರ ಬಿಡುವ ಮಾರ್ಗಣವನ್ನು ಎದುರಿಸುವುದಕ್ಕೆ ನನ್ನಿಂದಾಗಲಿಲ್ಲ. ಆಗಲೇ ರಾಮನ ಕಣ್ಣನ್ನು ತಪ್ಪಿಸಿ ಈಚೆ ಬಂದವನು ನಾನು. ಏನು ಯುದ್ಧಕ್ಕೆ ವಿರಾಮ ಹಾಕುವ ಸಂದರ್ಭವೇ ಇದು? ಅಲ್ಲವೇ ಅಲ್ಲ, ಯುದ್ಧ ಆಗಲೇಬೇಕು. ಯಾರೊಂದಿಗೆ ಯುದ್ಧ? ರಾಮ ಪಾಳೆಯದಲ್ಲಿ ಒಬ್ಬ ಇದ್ದಾನೆ, ರಾಮ ಬಂಟ ಹನುಮಂತ ಆಂಜನೇಯ. ಅವನಿಗಿದ್ದ ಅಹಂಕಾರ ಇಲ್ಲಿ ಯಾರಿಗಿಲ್ಲ. ನಾ ಮಾಡಿದ್ದೆ ಸರಿ ಅಂತ ಎಲ್ಲರಿಗೂ ಬೈಯುವುದಕ್ಕೆ ಮುಂದಾಗುದಲ್ಲ.
ಹೌದೇ?
ಇವತ್ತು ಏನಾದ್ರೂ ಅವನನ್ನು ತಾಗಬೇಕು ಎನ್ನುವ ಹಾಗೆ ಸಂಕಲ್ಪ ಮಾಡಿದ್ದೇನೆ. ಅವ ಒಬ್ಬ ಹೋದ್ರೆ ಮತ್ತೆ ರಾಮ ಲಕ್ಷ್ಮಣ ಉಳಿದ ಮಂಗಗಳು ಯಾರು ಇರುವುದಿಲ್ಲ.
ಲೆಕ್ಕ
ಲೆಕ್ಕಬೇಕಲ್ಲ ಅವರೆಲ್ಲ. ಅವರೆಲ್ಲರೂ ಬಿದ್ದಾಗ ಸಂಜೀವಿನಿ ಪರ್ವತ ಹೊತ್ಕೊಂಡು ಬಂದವನು ಇವನೇ.
ಹೌದು.
ಎಲ್ಲರನ್ನ ಉಳಿಸಿದ ಈ ಹನುಮಂತ ಸತ್ತು ಹೋದರೆ ಮತ್ತೆ ಯಾರು ಮುಂದೆ ಬರ್ತಾರೆ? ಅವನ ಸುತನ ಸಮೀಪ ಆತ ಹೋಗಿ ನೋಡುವ.
ಮಾಯಾವಿ ಕಪಿಗಳು ಒಳಿ ಬಳಿರೆ, ಒಳಿ ಬಳಿರೆ ಮಾಯಾವಿ ಕಪಿಗಳ ಗೆಲಿದು, ಕಪಿಗಳ ಗೆಲಿದು. ಬಳಿ ಬಳಿರೆ, ಬಳಿರೆ, ಬಳಿ ಬಳಿರೆ ಮಾಯಾವಿ ಕಪಿಗಳ ಗೆಲಿದು ರಾಮನು ಒಳವಿಸಾಗದೆ. ಕಪಿಗಳ ಗೆಲಿದು ರಾಮನು ಒಳವಿಸಾಗದೆ. ಒಳಗೊಳಗೆ ಇದಿರು ಬಂದೆಯೋ, ಒಳಗೊಳಗೆ ಇದಿರು ಬಂದೆಯ ಬರುವ ತೋರೈ. ಒಳಗೊಳಗೆ ಇದಿರು ಬಂದೆಯ.
ಬಲವ ತೋರೈ.
ಏನು ಮಂಗ?
ಏಯ್ indrajithu, ನೀನೊಬ್ಬ ಮಾಯಾವಿ ಅನ್ನೋದಕ್ಕೆ ಅನುಮಾನವೇ ಇಲ್ಲ.
ಏನು? ಹೇಳು.
ಅಲ್ಲದಿದ್ರೆ ನಮ್ಮ ಒಡೆಯನ ಹೆಂಡತಿ ಸೀತೆಯನ್ನ ಅಪಹರಿಸಿದವರು ನೀವು, ಬಿಡಿಸಿಕೊಂಡು ಹೋಗುವುದಕ್ಕಾಗಿ ನಾವೆಲ್ಲ ಇಲ್ಲಿವರೆಗಾಗಿ ಬಂದವರು.
ನಿಮ್ಮ ಯೋಗ ಭಾಗ್ಯದ ಬಗ್ಗೆ ನೀವೇನು ಹೇಳಬೇಡಿ. ಒಡೆಯನ ಸೀತೆಯನ್ನು ಅಪಹರಿಸಿಕೊಂಡು ಬಂದದ್ದು ಅಂತ ಮಾತ್ರ ಹೇಳಿ. ಸೀತಾ ಅಪಹರಣ ಆದ್ಮೇಲೆ ನಿನಗೆ ರಾಮ ಸಿಕ್ಕಿದ್ದು.
ಹೌದು,
ಸೀತೆಯನ್ನು ಅಪಹರಿಸದೇ ಇದ್ರೆ ನಿನಗೆ ರಾಮ ಸಿಗ್ತಾ ಇದ್ದೀರಾ?
ಸಿಗುವುದಿಲ್ಲ.
ಅದ್ರ ಅರ್ಥ ಏನು? ನಿನಗೆ ಒಳ್ಳೇದಾಗಿದ್ದೆ ನಮ್ಮಪ್ಪನಿಂದ ನೆನಪಿಟ್ಕೋ.
ಇರ್ಲಿ, ತೊಂದರೆ ಇಲ್ಲ. ಹಾಗಂತ ಈಗ ನೀನು ಮಾಡಿದಂತ ಕಾರ್ಯ ಏನು?
ಏನು?
ಆ ಸೀತೆಯನ್ನ ಕದ್ದೊಯ್ದು ನಿಮ್ಮ ನಾಡಿನಲ್ಲಿ ನೀವು ಇಟ್ಟುಕೊಂಡಿದ್ದೀರಿ.
ಎಲ್ಲಿಟ್ಕೊಂಡಿದ್ದೇವೆ?
ಹೌದಪ್ಪ. ವಿಚಾರವನ್ನು ತಿಳಿದು ನನ್ನೊಡೆಯ ರಾಮ ಇಲ್ಲಿವರೆಗಾಗಿ ಬರಬೇಕಾಯ್ತು. ರಾಮನ ಮುಂಭಾಗದಲ್ಲಿ ಹೋರಾಟವನ್ನು ಮಾಡುವಂತಹ ಸಂದರ್ಭದಲ್ಲಿ ಯಾಕೆ ಹೆದರಿದೆಯೋ?
ಹೆದರಿದಲ್ಲ? ಹೆದರಿದ ಯಾರು ಹೇಳಿದ?
ಮತ್ತೆಂತದ್ದು?
ಮಂಗ, ನೀನು ಹೆದರಿದದ್ಯಾ?
ಬರೇ ಹೆದರಿದ ಮಾತ್ರ ಅಲ್ಲ, ನಾನು ಸಾಯ್ತೇನೆ, ಅದೆಲ್ಲ ನನ್ನ ಪಾಲಿಗೆ ಸೋಲಾಗ್ತದೆ ಎನ್ನುವ ಉದ್ದೇಶದಿಂದ ರಾಮನಿಂದ ಕಣ್ಮರೆಯಾದೆ. ರಾಮನ ಕಣ್ಣನ್ನು ತಪ್ಪಿಸಿಕೊಂಡೆ.
ರಾಮನನ್ನು ಪರೀಕ್ಷೆ ಮಾಡಿದಷ್ಟೇ.
ಹೌದಾ?
ಪರೀಕ್ಷೆಯಲ್ಲಿ ಸ್ವಲ್ಪ ಉತ್ತೀರ್ಣನಾಗಿದ್ದಾನೆ. ಇನ್ನು ಕೆಲವರ ಪರೀಕ್ಷೆ ಹಾಗೆ ಉಂಟು ಅಂತ ಈಚೆ ಬಂದ.
ಹೌದಾ? ಈಗ ಬಂದವ ಸಾಮಾನ್ಯದವನಲ್ಲ, ರಾಮ ಬಂಟ ಹನುಮ ಬಂದಿದ್ದಾನೆ. ನನ್ನ ಕೈ ತಪ್ಪಿಸಿಕೊಂಡು ಹೋಗೋದಕ್ಕಾಗ್ತದೆ ನೋಡು.
ಹಿಂದೆ ಉದ್ಯಾನ.
ಹಿಂದೆ ಉದ್ಯಾನದಲ್ಲಿ ನಿನ್ನನ್ನು ಬಂಧಿಸಿದ ಬ್ರಹ್ಮಾಸ್ತ್ರದಿಂದಲೇ
ಆಂಜನೇಯ, ನಿನ್ನಲ್ಲಿ ಯುದ್ಧ ಏನು? ನನಗೂ ನಿನಗೂ ಯುದ್ಧ ಆಗುವುದು ಮೊದಲೇನೆ ಇದು?
ಅಲ್ವೇ ಅಲ್ಲ.
ಪ್ರಪ್ರಥಮ ಯುದ್ಧ ಆದದ್ದು ಯಾವಾಗ?
ಉದ್ಯಾನವನದಲ್ಲಿ.
ಅಶೋಕವನದಲ್ಲಿ. ಅಶೋಕವನಕ್ಕೆ ನೀನು ಬಂದೆ, ಕೊಡಬೇಕಾದನ್ನು ಕೊಟ್ಟೆ, ಹೊಡೆಯಬೇಕಾದ ಚೂಡಾಮಣಿಯನ್ನು ಹಿಡಿದೆ. ಹೋಗುವಾಗ ಹಾಗೆ ಹೋಗಲಿಲ್ಲ.
ಹೋಗಲಿಲ್ಲ.
ಅಶೋಕವನವನ್ನು ಹಾಳು ಮಾಡೋದಕ್ಕೆ ಮುಂದಾದೆ. ಆ ಸಂದರ್ಭಕ್ಕೆ ಅನೇಕ ರಕ್ಕಸ ವೀರರು ಬಂದರು, ಮಂಗನನ್ನ ಕಟ್ಟಬೇಕು ಅಂತ. ಯಾರಿಂದಲೂ ಆಗಲಿಲ್ಲ. ನಮ್ಮ ಅಪ್ಪ ನನಗೆ ವಿಷಯವನ್ನು ಮುಟ್ಟಿಸಿದ್ರು. ಅಪ್ಪನ ಆಜ್ಞಾನುವರ್ತಿಯಾಗಿ ಬಂದೆ. ಬ್ರಹ್ಮಾಸ್ತ್ರವನ್ನ ಪ್ರಯೋಗ ಮಾಡಿ ನಿನ್ನನ್ನ ಕಟ್ಟಿದೆ.
ಹೌದು.
ನಿನ್ನನ್ನು ಬಂಧಿಸಿದ್ದು ಮಾತ್ರ ಅಲ್ಲ, ನನ್ನ ಚಿಕ್ಕಪ್ಪ ಕುಂಭಕರ್ಣನ ವಜ್ರದ ರಥದಲ್ಲಿ ಕುಳ್ಳಿರಿಸಿಕೊಂಡು ಊರು ಊರು ಕೇರಿ ಕೇರಿಗಳಲ್ಲಿ ಮೆರವಣಿಗೆ ಮಾಡಿಕೊಳ್ಳುತ್ತಾ ನಮ್ಮ ಅಪ್ಪನ ಸಭೆಗೆ ಎಳೆದುಕೊಂಡು ಹೋದೆ. ಆಗ ನೀನೊಬ್ಬ ವಿಕ್ರಮಿಯಾಗಿದ್ದೆ ಹೌದು ಅಂತಾದ್ರೆ ವಿಕ್ರಮದ ವಿನಿಯೋಗ ಮಾಡಬೇಕಾಗಿತ್ತು. ಅಶೋಕವನದಲ್ಲಿ ಎಲ್ಲೋಯ್ತ ಶೌರ್ಯ?
10,000 ಖಳರು 10,000 ಖಳರು ವನದಲ್ಲಿ ಸತ್ತುದರಿ ಮುಷ್ಟಿ ಹೊತ್ತಿಯಲ್ಲಿ. ಪ್ರಥಮಗಳು ಸತ್ವವಂತ.
ಏ ಇಂದ್ರಜಿತ್ತು, ಆ ಸಂದರ್ಭದಲ್ಲಿ ನಾನು ಏನು ಮಾಡಲಿಲ್ಲ ಎನ್ನುವಾಗಿ ಭಾವಿಸಿಕೊಂಡಿಯ?
ಏನು
ನಾನು ಕೆಲಸ ಮಾಡಿದ ಬೇಗ ಆಯ್ತು, ನೀನು ಬಂದದ್ದೇ ತಡವಾಗಿ ಹೋಯ್ತು ಪುಣ್ಯಾತ್ಮ.
ಏನು ಮಾಡುವ, ನಿನಗೆ ಬೇಗ ಬಂದ ಅಭ್ಯಾಸ.
ಖಂಡಿತವಾಗಿ ಹೌದು, ನಿಷ್ಠೆ ಎನ್ನುವುದುಂಟು ನನಗೆ. ಆ ಸಂದರ್ಭದಲ್ಲಿ ಒಬ್ಬರಲ್ಲ ಇಬ್ಬರಲ್ಲ 10,000 ಕಳರ ನಾಶವನ್ನ ಮಾಡಿದವ ಈ ಹನುಮ. ಏನ್ ನನಗೆ ಲೆಕ್ಕವಾ?
ಅಲ್ಲಿಗೆ ಮುಗಿಲಿಲ್ಲ.
ಮತ್ತೆ
ಕಟ್ಟಿ ಎಳೆದು ಹೋದ ಮೇಲೆ ಮಂಗನ ಪರಿಸ್ಥಿತಿ ಆದದ್ದೇನು ಕೇಳು.
ಏನಾಯ್ತು?
ನಮ್ಮಪ್ಪನ ಸಭೆಗೆ ಬಂದೆ, ಸಭೆಯಲ್ಲಿ ನಿನ್ನನ್ನು ಮಾನಿಸಲಿಲ್ಲ, ನಿನಗೊಂದು ವ್ಯವಸ್ಥೆ ಆಗಲಿಲ್ಲ ಎನ್ನುವ ಕಾರಣಕ್ಕಾಗಿ ನನ್ನಪ್ಪನ ಸಮ್ಮುಖದಲ್ಲಿ ಬಾಲವನ್ನು ಸುರುಳಿ ಆಕಾರದಲ್ಲಿ ಸುತ್ತುವುದರ ಮುಖೇನ ನಮ್ಮ ಅಪ್ಪನಿಗೆ ಸಮಾಗಿ ಎತ್ತರವಾಗಿ ಕುಳಿತುಕೊಂಡ ದುರಂಕಾರಿ ಮಂಗ ನೀನು.
ಹ್ಮ್ ಹ್ಮ್ ಖಂಡಿತವಾಗಿ ಹೌದು. ನೀನೇ ಯೋಚನೆಯನ್ನ ಮಾಡು. ನಿಮ್ಮಂತವರು ಕುಳಿತುಕೊಳ್ಳಬೇಕು ಅಂತಾದ್ರೆ ಮತ್ತೊಬ್ರು ಪ್ರತ್ಯೇಕವಾಗಿರುವಂತಹ ಆಸನವನ್ನ ಕೊಡಬೇಕು. ಹಾಗಂತ ನಮಗೆ ನೀವು ಆಸನ ಕೊಡುವ ಅಗತ್ಯವೂ ಇಲ್ಲ. ಕೊಟ್ಟದ್ದೇ ಇದ್ರಲ್ಲಿ ಕುಳಿತುಕೊಳ್ಳುವುದಕ್ಕೂ ಆಗುವುದಿಲ್ಲ. ಬಾಲ ಎನ್ನುವುದು ಉಪದ್ರ ಕೊಡ್ತದೆ ಎಂಬಲ್ಲಿಗೆ ಕುಳಿತುಕೊಳ್ಳಲಿಲ್ಲ ಅಂತಲ್ಲ, ಬಾಲವನ್ನು ಆಸನವನ್ನಾಗಿಸಿಕೊಂಡು ನಿನ್ನಪ್ಪ ಕುಳಿತುಕೊಂಡಿರುವ ಒಂದು ಅಡಿ ಎತ್ತರದಲ್ಲಿ ನಾನು ಕುಳಿತಿದ್ದೇನೆ, ನೆನಪಿಟ್ಟು.
ಅದಕ್ಕೆ ನಿನಗೆ ಮಂಗ ಅಂತ ಹೇಳುದು. ದೇಹದಿಂದ ಯಾವುದು ಪ್ರತ್ಯೇಕವಾಗಿರ್ತದೆಯೋ ಅದರ ಮೇಲೆ ಕುಳಿತರೆ ಆಸನದ ಮೇಲೆ ಕುಳಿತ ಹಾಗೆ.
ಓಹೋ,
ದೇಹದ ಒಂದು ಭಾಗವನ್ನು ದಂಡಿಸಿ ಆಸನ ಮಾಡಿದ್ರೆ, ಏ ಮಂಗ, ಅದು ಆಸನ ಅಲ್ಲ, ಯೋಗಾಸನ, ನೆನಪಿರಲಿ.
ಏನ ನೀನೇ ಯೋಚನೆಯನ್ನು ಮಾಡು. ನಮ್ಮಂತ ಮಂಗಗಳು ಯೋಗಾಸನವನ್ನು ಮಾಡಿ ಆದ್ರೂ ಕುಳಿತುಕೊಳ್ತಾರೆ. ಅದೇ ನಾವು ಮಾಡ್ತೇವೆ ಅಂತ ನೀವು ಮಾಡ್ಲಿಕ್ಕೆ ಹೋದದ್ದೇ ಇದ್ರೆ ಮೂಳೆ ಮುರ್ಕೊಂಡು ಒಂದು ವರ್ಷ ಮನೆಯಲ್ಲೇ ಮಲ್ಕೊಳ್ಬೇಕಾಗ್ತದೆ, ನೆನಪಿಟ್ಟು.
ಅದಕ್ಕಾಗಿ ಮಂಗನಾಸನ ಅಂತ ಯಾರೂ ಮಾಡಲಿಲ್ಲ, ಅದು ಮಂಗನಿಗೆ ಮಾತ್ರ ಇದ್ದದ್ದು.
ಮಾಡುವ ಅಗತ್ಯವೂ ಇಲ್ಲ.
ಇನ್ನೂ ಒಂದು ಕೇಳ್ತೀಯ, ಬಾಲವನ್ನ ಸುರುಳಿಯ ಆಕಾರದಲ್ಲಿ ಸುತ್ತಿ ಅದರ ಮೇಲೆ ನೀ ಕುಳಿತದ್ದರಿಂದ ಅರ್ಥ ಏನು ಗೊತ್ತುಂಟಾ?
ಏನು ಏನು
ನಮ್ಮ ಅಪ್ಪನ ಮುಂದೆ ಯಾರೇ ಬರಲಿ ಬಾಲ ಒಡಿಯಾಕೊಂಡೇ ಕುಳಿತುಕೊಳ್ಬೇಕೆನ್ನುವ ಹಾಗೆ ನೀನೇ ತೋರಿಸಿಕೊಟ್ಟಾಯ್ತು.
ಇಲ್ವೇ ಇಲ್ಲ. ಹಾಗಂತ ನೀನು ಭಾವಿಸಿಕೊಂಡದಷ್ಟೇ. ಸಂಪೂರ್ಣ ಬಾಲವನ್ನು ಸುರುಳಿಯಾಗಿ ಸುತ್ತಿ ಬಾಲ ಒಳಗೆ ಹಾಕಿ ಕುಳಿತುಕೊಂಡಿದ್ದಾರೆ ಎನ್ನುವಾಗೆ ಇಲ್ವೇ ಇಲ್ಲ. ತುದಿಯನ್ನು ಹಾಗೆ ಬಿಟ್ಟೆ. ಕಾರಣ ಏನು?
ಹೇಳು ಎನ್ನುವುದನ್ನು ತೋರಿಸಿದೆ.
ಬಾಲ ಎನ್ನುವುದು ಬೆಳೀತದೆ
ಅದು ನಮ್ಮಪ್ಪನಿಗೆ ಅರ್ಥ ಆಯ್ತು.
ಹ್ಮ್
ಅಪ್ಪ ಹೇಳಿದ್ರು, ಮಂಗನಿಗೆ ಬಾಲವೇ ಭೂಷಣ ಮೇಘನಾದ, ಮಂಗನ ಬಾಲಕ್ಕೆ ಬಟ್ಟೆ ಸುತ್ತಿ ಎನ್ನುವ ಹಾಗೆ ಹೇಳಿದ್ರು. ಆವಾಗ ನಮ್ಮಲ್ಲಿದ್ದವರೆಲ್ಲರೂ ಬಟ್ಟೆಗಳನ್ನು ಹೊತ್ತು ತಂದರು. ನಿನ್ನ ಬಾಲಕ್ಕೆ ಬಟ್ಟೆ ಸುತ್ತಿ ಎಷ್ಟು
ಏನೆಲ್ಲ ಸುತ್ತಿದ್ದೀರೋ ಅಂತ ನಿಮಗೆ ಗೊತ್ತುಂಟು.
ನಿನ್ನ ಯೋಗ ಎಂತೆಲ್ಲ ಸುತ್ತಕೊಂಡು ಸತ್ಯೇನು?
ಸುತ್ತಿದ್ ನೀವಲ್ಲ.
ಹೌದೌದು, ಸುತ್ತಿಸಿಕೊಂಡದ್ದೇನು ಸುತ್ತಿದ್ದು.
ಹ್ಮ್ ಹ್ಮ್
ಆಗ ಬಾಲ ಬೆಳೆಯುತ್ತಲೇ ಹೋಯಿತು, ವಸನ ಕಡಿಮೆ ಆಯಿತು. ಆಗ ಸುತ್ತುವ ಕೆಲಸವನ್ನ ಕೈ ಬಿಟ್ಟೆವು. ಅಲ್ಲಿಗೆ ಮುಗಿಲಿಲ್ಲ.
ಮತ್ತ ಹ್ಮ್
ಅಪ್ಪ ಹೇಳಿದ್ರು, ಇನ್ನು ಸುರಿಯಿರೋ ಮಂಗನ ಬಾಲಕ್ಕೆ ಎಣ್ಣೆಯನ್ನೇನುವ ಹಾಗೆ ನಿನಗೆ ಆ ದಿನ ಎಣ್ಣೆ ಹಾಕಿದ್ದೆಷ್ಟು, ಎಷ್ಟು ಹಾಕಿದ್ರು ನಿನಗೆ ತಾಗ್ಲಿಲ್ಲ.
ಹ್ಮ್ ನೀವು ಹಾಕದೆ ಎಣ್ಣೆಲ್ಲ ನಮ್ಮ ತಾಗುವುದಿಲ್ಲ ಬಿಡು.
ಆಮೇಲೆ ಗೊತ್ತಾಯಿತು ಇದರ ಮೂರು ಪಟ್ಟು ಹಾಕುವ ನೀನಂತ.
ಮತ್ತ ಹ್ಮ್
ಆಗ ಅದನ್ನು ಅಲ್ಲಿಗೆ ಕೈ ಬಿಟ್ಟೆವು. ಆಗ ನನ್ನಪ್ಪ ಹೇಳಿದ್ರು, ಕೊಡು ಮೇಘನಾದ ಮಂಗನ ಬಾಲಕ್ಕೆ ಬೆಂಕಿ ಎನ್ನುವ ಹಾಗೆ ಬಾಲಕ್ಕೆ ಬೆಂಕಿ ಕೊಟ್ಟ ಮೂರು ಕ್ಷಣದಲ್ಲಿ ಮನೆಯಿಂದ ಮನೆಗೆ, ಮನೆಯಿಂದ ಮನೆಗೆ ನೇಗಾಹಿ ಲಂಕೆಯನ್ನು ಸುಟ್ಟ ಮಂಗ ನೀನು.
ಹ್ಮ್ ಖಂಡಿತವಾಗಿ ಹೌದು. ಆವತ್ತು ನೀವು ಮಾಡಿದ ಕಾರ್ಯ ಹೇಗಾಯ್ತು?
ಹೇಳೋ
ಕೋಲನ್ನು ಕೊಟ್ಟು ಪೆಟ್ಟನ್ನು ತಿಂದ ಹಾಗಾಯ್ತು.
ಯಾಗೋ
ಆವತ್ತು ನಾನು ಲಂಕನಗರಿಗೆ ನಾನು ಬಂದಾಗ ನನ್ನ ಬಾಲಕ್ಕೆ ಬೆಂಕಿ ಎನ್ನುವುದು ಕೊಡದೇ ಇದ್ದದ್ದೇ ಇದ್ರೆ ಅಂದು ಲಂಕನಗರಿ ಎನ್ನುವುದು ಉಳಿತಾ ಇದ್ದಿತ್ತು. ಬಾಲಕ್ಕೆ ಬೆಂಕಿ ಕೊಟ್ಟ ಕಾರಣ ಕೋಲನ್ನು ಕೊಟ್ಟು ಪೆಟ್ಟಿದ್ದೆ, ಇಡೀ ಲಂಕನಗರಿಯನ್ನು ಧ್ವಂಸ ಮಾಡಿದೆ.
ಎಲ್ಲಾ ಮನೆ ಮತ್ತೆ ಯಾರ ಮನೆ ಬಿಟ್ಟೆ?
ಇಲ್ವೇ ಇಲ್ಲ, ಒಂದೇ ಒಂದು ಮನೆ ಬಿಟ್ಟಿದ್ದೇನೆ, ಅದೇ ವಿಭೀಷಣನ ಮನೆಯನ್ನು ಬಿಟ್ಟೆ.
ಯಾಕೆ ಬಿಟ್ಟೆ?
ಕಾರಣ ಏನು? ನಿಮ್ಮ ಪಕ್ಷದಲ್ಲಿ ರಾಮ ಏನು, ರಾಮನ ಯೋಗ್ಯತೆ ಏನು, ರಾಮನ ಮಹಿಮೆ ಏನು ಎನ್ನುವ ಹಾಗೆ ತಿಳಿದುಕೊಂಡದ್ದು ವಿಭೀಷಣ ಒಬ್ಬರೇ. ಚಿಕ್ಕಪ್ಪನಿಗಿದ್ದ ಬುದ್ಧಿ ನಿನಗಬಾರದೆ ಹೋಯ್ತಲ್ಲ.
ನಮಗ ಬುದ್ಧಿ ಬರಲಿಲ್ಲ. ಯಾಕೆ ಹೇಳು?
ಯಾಕೆ?
ಲಂಕೆಗೆ ನೀನು ಬೆಂಕಿಯನ್ನು ಕೊಟ್ಟೆ, ಎಲ್ಲಾ ಮನೆಯನ್ನ ಸುಟ್ಟೆ. ನೀನು ಇಲ್ಲಿಂದ ರಾಮನ ಸಮೀಪ ಹೋದೆಯೋ ಇಲ್ಲವೋ ನಮಗೆ ಗೊತ್ತಿಲ್ಲ. ಅಷ್ಟರೊಳಗೆ ಸುಟ್ಟು ಹೋದ ಎಲ್ಲರ ಮನೆಯು ಪುನರ್ನಿರ್ಮಾಣವಾಯಿತು, ಕನಕಲಂಕೆ.
ಓಹೋ.
ಎಲ್ಲರಿಗೂ ಹೊಸ ಮನೆ ಸಿಕ್ಕಿತು. ಪಾಪ ರಾಮನನ್ನು ನಂಬಿಕೊಂಡ ವಿಭೀಷಣ ಈಗಲೂ ಹಳೆ ಮನೆಯಲ್ಲೇ ಇದ್ದಾನೆ.
ಒಂದು ಯೋಚನೆಯನ್ನು ಮಾಡು ನೀನು.
ಏನೋ
ಮೊದಲಿನ ಹಳೆ ಮನೆ ಆದ್ರೂ ಬೇಕು, ಈಗಿನ ಹೊಸ ಮನೆ ಏನು ಬೇಡ.
ಹೌದಾ?
ಯಾಕೆ ಬಲ್ಲಯ್ಯ? ಈಗಿನ ಹೊಸ ಮನೆ ಎನ್ನುವುದು ಕಾಣುವುದಕ್ಕೆ ಸುಂದರವಾಗಿರ್ತದೆ ಬಿಟ್ರೆ ಅರಕ್ಷಣ ಒಳ ಕೂತ್ಕೊಳ್ಳಿಕ್ಕೆ ಆಗುವುದಿಲ್ಲ. ಯಾಕಂತ ಹೇಳಿದ್ರೆ ಉರಿಯಲ್ಲಿ ಕೂತ್ಕೊಳ್ಳಿಕ್ಕೆ ಆಗುವುದಿಲ್ಲ. ಆ ಹಿಂದಿನ ಮನೆ ಉಂಟಲ್ಲ, ಅದರಷ್ಟು ತಂಪು ಯಾವುದೂ ಇಲ್ಲ ಪುಣ್ಯ.
ಪಂದೆ ಮೇಲೆ ಬಾಲ ಇಟ್ಕೊಂಡು ಕೂತ್ಕೊಂಡ ಮಂಗನಿಗೆ ಹೊಸ ಮನೆ ವಿಷಯ ಎಲ್ಲ ಗೊತ್ತಾಯ್ತಲ್ಲ.
ನಮಗೆಲ್ಲ ಗೊತ್ತು.
ಹೌದೌದು, ನೀ ಪಂದೆ ಮೇಲೆ ಕೂತ್ಕೊಂಡದ ಕಡಿಮೆ, ಮನೆ ಪ್ರವೇಶ ಮಾಡಿದ ಹೆಚ್ಚಂತ ಈಗ ಗೊತ್ತಾಯ್ತು.
ಕೆಲವೊಂದು ಸಂದರ್ಭದಲ್ಲಿ ಹೇಳಿಕ್ಕಾಗುವುದಿಲ್ಲ.
ಹೇಳಲಿಕ್ಕಾಗುದಿಲ್ಲ, ನಿದ್ದೆ ಕಣ್ಣಿನ ವ್ಯವಹಾರ ಅಲ್ಲ, ಹೇಳಲಿಕ್ಕೆ ಬರುದಿಲ್ಲ.
ಹೌದಪ್ಪ.
ಆದ್ರೆ ಒಂದು ನೆನಪಿಟ್ಟುಕೋ, ಆವತ್ತು ನಿನ್ನ ಬಾಲಕ್ಕೆ ಬೆಂಕಿ ಕೊಟ್ಟದ್ದು.
ಇವತ್ತೇನ್ ಮಾಡ್ತೀಯ?
ಬೆಂಕಿ ಕೊಡುವ ಪ್ರಶ್ನೆ ಅಲ್ಲ, ಬಾಲ ಇದ್ರಲ್ಲ ಬೆಂಕಿ ಕೊಡುದು, ತುಂಡು ಮಾಡ್ತೇನೆ.
ಏನ್ ಮಾಡ್ತೀಯ? ಅಪ್ಪ ಇವನು ಸಖ್ಯ ಮಂಗ ಮಂಗ ಎನ್ನುವ ಹಾಗೆ ತಾತ್ಸಾರ ಭಾವನೆಯಿಂದ ನೋಡಿದ. ಹೋರಾಟ ಮಾಡುವಂತಹ ಸಂದರ್ಭದಲ್ಲೇ ನನ್ನ ಕೈಯಿಂದಲೂ ತಪ್ಪಿಸಿಕೊಂಡ ಕಣ್ಮರೆಯಾಗಿದ್ದಾನೆ. ಎಲ್ಲಿ ಹೋಗ್ತಾನೆ ಇವ? ಇವನನ್ನು ಹೋಗುದಕ್ಕೆ ಬಿಟ್ರಲ್ವಾ, ಹುಡುಕಿಕೊಳ್ತಾನೆ ಇವನನ್ನು.